ನಮಸ್ಕಾರ. P C O D, polycystic ovarian diseases, ಮಹಿಳೆಯರಲ್ಲಿ ಬಹಳ ಕಾಡುವಂತಹ ಒಂದು ಸಮಸ್ಯೆ. ತಿಂಗಳ ರಜಾ ದಿವಸದಲ್ಲಿ ತುಂಬಾ ವ್ಯತ್ಯಾಸವಾಗುವುದು, ಶರೀರದ ತೂಕದಲ್ಲಿ ತುಂಬಾ ವ್ಯತ್ಯಾಸವಾಗೋದು, ಮುಖದ ಮೇಲೆಲ್ಲ ಕೂದಲು ಬರೋದು ಇತ್ಯಾದಿ ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಇರ್ತಾರೆ ಸಾಧಾರಣವಾಗಿ. ನೀವು ಈ ತರ ಸಮಸ್ಯೆ ಇದ್ದವರು ಇಷ್ಟರೊಳಗೆ ಯಾವ್ದಾದ್ರೂ ಔಷಧವನ್ನ ಮಾಡ್ತಾ ಇದ್ರೆ, I mean ನೈಸರ್ಗಿಕವಾಗಿ ವಿಶೇಷವಾಗಿ ಯಾವ್ದಾದ್ರು ಯೋಗಾಸನಗಳು, ಡಯಟ್ ಇದನ್ನೆಲ್ಲ ಮಾಡ್ತಾ ಇದ್ರೆ, ಅಥವಾ ಅದ್ರ ಜೊತೆಗೆ ಆ ಮೆಡಿಕಲ್ ಆಗಿದ್ದೇನಾದ್ರೂ ಔಷಧಿಗಳನ್ನು ಕೂಡ ತೆಗೆದುಕೊಳ್ತಾ ಇದ್ರು ಕೂಡ, ಅದರ ಜೊತೆಗೆ ನಾನು ಈ ವಿಡಿಯೋದಲ್ಲಿ ಹೇಳುವ ಸೂಚನೆಯನ್ನು ಅವಶ್ಯವಾಗಿ ಪಾಲಿಸಿ. ಅದು ನಿಮ್ಗೆ ತುಂಬಾ ಬೇಗ ಒಳ್ಳೆ ರಿಸಲ್ಟ್ ಬರೋದಕ್ಕೆ ಸಪೋರ್ಟ್ ಮಾಡುತ್ತೆ. ಅಕಸ್ಮಾತ್ ಇತ್ತೀಚೆಗೆ ನಿಮ್ಗೆ ಆ ಪ್ರಾಬ್ಲಮ್ ಶುರುವಾಗಿದ್ದು ಇನ್ನು ಯಾವುದು ಔಷಧವನ್ನ ಮಾಡ್ತಾ ಇಲ್ಲ ಅಂತ ಆದ್ರೆ, ಇನ್ನು ಶುರು ಮಾಡಿಲ್ಲ ಅಂತ ಆದ್ರೆ, ಅಥವಾ ಇನ್ನು ಬಿಗಿನಿಂಗ್ ಸ್ಟೇಜ್ ಅಲ್ಲಿ ಇದ್ರೆ, ಖಂಡಿತ ನಾನು ಹೇಳುವ ಈ ವಿಡಿಯೋದಲ್ಲಿ ಹೇಳುವ ವಿಷಯಗಳನ್ನ ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಪಿ ಸಿ ಓ ಡಿ ಸಮಸ್ಯೆ ಸಾಕಷ್ಟು ಹಿಂದಾಗಲಿಕ್ಕೆ ಕಾರಣವಾಗುತ್ತೆ. ಯಾಕೆಂದ್ರೆ ನಮ್ಗೆಲ್ರಿಗೂ ಗೊತ್ತು, ಪಿ ಸಿ ಓ ಡಿಗೆ ಮುಖ್ಯ ಕಾರಣ ಏನಂದ್ರೆ ಹಾರ್ಮೋನುಗಳ ಅಸಮತೋಲನ ಅಂತ. ಹಾರ್ಮೋನುಗಳು ಸರಿಯಾಗಿ ಕೆಲಸ ಮಾಡದೇ ಇರೋದ್ರಿಂದ ಈ ತರ ಆಗೋದು. ಹಾರ್ಮೋನುಗಳ ಅಸಮತೋಲನಕ್ಕೆ ಮುಖ್ಯ ಕಾರಣ ಏನು ಅಂದ್ರೆ ಮಾನಸಿಕ ಒತ್ತಡ. ನಮ್ಮ ಮನಸ್ಸು ಹೆಚ್ಚು ಶಾಂತಿ ಸಮಾಧಾನವಾಗಿ ಇಟ್ಕೊಂಡಷ್ಟು ಪಿ ಸಿ ಓ ಡಿ ಒಂದೇ ಅಲ್ಲ, ಬೇರೆ ಎಲ್ಲ ಕಾಯಿಲೆಗಳಿಗೂ ಕೂಡ ಸಾಕಷ್ಟು ಹಿನ್ನಡೆ ಆಗುತ್ತೆ. ಯಾಕೆಂದ್ರೆ ಶರೀರದಲ್ಲಿ ಸಹಜವಾದ ಒಂದು ಆರೋಗ್ಯದ ವ್ಯವಸ್ಥೆ ಯಾವಾಗಲೂ ಕೆಲಸ ಮಾಡ್ತಾನೆ ಇರುತ್ತೆ ಅಲ್ವಾ? ಆ ಆರೋಗ್ಯದ ಕೆಲ್ ಯಾವಾಗಲೂ ಕೆಲಸ ಮಾಡ್ತಾ ಇರುವಂತ ಆರೋಗ್ಯದ ವ್ಯವಸ್ಥೆಗೆ ನಮ್ಮ ಶರೀರ ಮನಸ್ಸುಗಳು ಸಹಕರಿಸದೇ ಇದ್ದಾಗ ಶರೀರದಲ್ಲಿ ಪಿ ಸಿ ಓ ಡಿ ಅಥವಾ ಬೇರೆ ಬೇರೆ ರೀತಿಯ ಕಾಯಿಲೆಗಳಿಗೆ ಹೆಚ್ಚು ಕಾರಣವಾಗುತ್ತೆ. ಸ ಶರೀರದ ಸಹಜವಾದ ಆರೋಗ್ಯಕ್ಕೆ ನಾವು ಮಾಡ್ಬೇಕಾಗಿರೋ ಸಪೋರ್ಟ್ ಏನಂದ್ರೆ, ನಮ್ಮ ಶರೀರದಲ್ಲಿರುವ ವಿಶ್ರಾಂತಿಯ ವ್ಯವಸ್ಥೆಯನ್ನು ಹೆಚ್ಚು ಜಾಗೃತ ಮಾಡ್ಬೇಕು. ಅಂದ್ರೆ ವಿಶ್ರಾಂತಿಯಿಂದ ಶರೀರದ ರಿಜುವಿನೇಷನ್ ಆಗುತ್ತಲ್ಲ, ಅದಕ್ಕೆ ಹೆಚ್ಚು ಸಪೋರ್ಟ್ ಮಾಡ್ಬೇಕಾಗಿದೆ. ಇದಕ್ಕೆ ಯೋಗ ನಿದ್ರೆ ಅಂತ ಕರಿತೀವಿ. ಯೋಗ ನಿದ್ರೆ ಅನ್ನೋದು ಅತ್ಯಂತ ಸುಲಭವಾದ ಮಾನಸಿಕ ವಿಶ್ರಾಂತಿಯ ಒಂದು ಪದ್ಧತಿ. ಅಂದ್ರೆ ನಮ್ಮ ಶರೀರದ ಭಾಗಗಳನ್ನ ಗಮನಿಸುವ ಮೂಲಕ ಶರೀರದ ಭಾಗಗಳನ್ನ ವಿಶ್ರಾಂತಿಗೊಳಿಸುವುದು. ಶರೀರದ ಭಾಗವನ್ನ ವಿಶ್ರಾಂತಿಗೊಳಿಸೋದ್ರಿಂದ ಏನು ಪ್ರಯೋಜನ ಅಂದ್ರೆ, ಶರೀರ ಮನಸ್ಸುಗಳು ತುಂಬಾ ಕನೆಕ್ಟೆಡ್ ಒಂದಕ್ಕೆ ಒಂದು ಅಲ್ವಾ? ಹಾಗಾಗಿ ನಮಗೆ ಮನಸ್ಸನ್ನೇ ಶಾಂತಿಗೊಳಿಸ್ಲಿಕ್ಕೆ ಬಹಳ ಕಷ್ಟ. ಆದ್ರೆ ಶರೀರದ ಅಂಗಗಳನ್ನ ಶಾಂತಗೊಳಿಸೋದು, ವಿಶ್ರಾಂತಗೊಳಿಸೋದು ಸುಲಭ. ಯಾವಾಗ ನಾವು ಶರೀರದ ಅಂಗಗಳನ್ನೆಲ್ಲ ವಿಶ್ರಾಂತಗೊಳಿಸ್ತಾ ಹೋಗ್ತೀವಿ ಒಂದು ಒಂದಾಗಿ, ಅಂದ್ರೆ ಮಾನಸಿಕವಾಗಿ ಭಾವನೆಗಳಲ್ಲಿ ಶಾಂತಗೊಳಿಸ್ತಾ ಹೋದ್ರೆ ಗೊತ್ತಿಲ್ಲದೆ ನಮ್ಮ ಕ್ರಮೇಣ ನಮ್ಮ ಮನಸ್ಸು ಕೂಡ ತುಂಬಾ ವಿಶ್ರಾಂತಿಗೆ ಹೋಗುತ್ತೆ.
ಶರೀರ ಮನಸ್ಸು ಎರಡು ವಿಶ್ರಾಂತಿಗೆ ಹೋದ ತಕ್ಷಣ ನಿಧಾನಕ್ಕೆ ನಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಂತ ಏನ್ ಹೇಳ್ತೀವಿ ಅಂದ್ರೆ, ವಿಶ್ರಾಂತಿ ಜಾಸ್ತಿ ಇದ್ದಾಗ ಶರೀರದ ರಿಜುವಿನೇಷನ್ ಅನ್ನ, ಶರೀರದ ಅನಾರೋಗ್ಯವನ್ನ ಹೋಗಲಾಡಿಸಿ ಆರೋಗ್ಯವನ್ನು ಉಂಟು ಮಾಡ್ಲಿಕ್ಕೆ ಬೇಕಾದಂತಹ ಚಟುವಟಿಕೆಗಳನ್ನ ಪ್ರೇರಣೆ ಮಾಡುವಂತಹದ್ದು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್. ಅದು ಕೆಲಸ ಮಾಡ್ಲಿಕ್ಕೆ ಆರಂಭ ಮಾಡತ್ತೆ. ಆದ್ರಿಂದ PCOD ಇದ್ದವರು ಬೇರೆ ಏನ್ ಅಭ್ಯಾಸ ಬೇರೆ ಏನು ಸಾ ಮಾಡ್ತಾ ಇದ್ರು ಅದ್ರ ಜೊತೆಗೆ ಯೋಗ ನಿದ್ರೆಯನ್ನ ಅಭ್ಯಾಸ ಮಾಡೋದು ಬಹಳ ಒಳ್ಳೇದು. ಆಗ್ಲೇ ಹೇಳ್ದ ಹಾಗೆ ಇನ್ನು ಯಾವುದು ಟ್ರೀಟ್ಮೆಂಟ್ ನೀವು ಮಾಡ್ತಾ ಇಲ್ಲದೆ ಇದ್ರೆ, ಜಸ್ಟ್ ಇನ್ನು ಸಮಸ್ಯೆ ಕಾಣಿಸಿಕೊಳ್ತಾ ಇದ್ರೆ ನೀವು ಕೆಲವು ದಿವಸಗಳವರೆಗೆ ಯೋಗ ನಿದ್ರೆಯನ್ನ ಅಭ್ಯಾಸ ಮಾಡಿ ನೋಡಿ, ನಿಮ್ಮ ಮನಸ್ಸು ಮತ್ತೆ ಶರೀರದಲ್ಲಿ ಸಣ್ಣ ವ್ಯತ್ಯಾಸ ಅಂದ್ರೆ ನಿಮ್ ಮನಸ್ಸಿಗೆ ಹೆಚ್ಚು ವಿಶ್ರಾಂತಿ ನೆಮ್ಮದಿ ಬರ್ಲಿಕ್ಕೆ ಆರಂಭವಾಯಿತು ಅಂದ್ರೆ ನೀವು ಅದನ್ನೇ ಸ್ವಲ್ಪ ದಿವಸಗಳವರೆಗೆ ಕಂಟಿನ್ಯೂ ಮಾಡುವುದ್ರ ಮೂಲಕ ಪ್ರಾಯಶಃ ನಿಮ್ಮ ಸಮಸ್ಯೆ ಹಿಂದಾಗಲಿಕ್ಕೆ ದಾರಿ ಇದೆ ಅಂತ. ಅದಕ್ಕೆ ನಾನು ಯೋಗ ನಿದ್ರೆಯನ್ನ ಅಭ್ಯಾಸ ಮಾಡ್ಲಿಕ್ಕೆ ಬೇಕಾಗಿರುವಂತಹ ಧ್ವನಿ ಸುರುಳಿಯ ಲಿಂಕ್ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ನಲ್ಲಿ ಇದೆ, ಅಲ್ಲಿಂದ ಆ ವಿಡಿಯೋವನ್ನ ಕನೆಕ್ಟ್ ಮಾಡ್ಕೊಳ್ಳಿ. ಸೊ ತುಂಬಾ ಸುಲಭವಾಗಿ ದಿವಸದಲ್ಲಿ ಒಂದ್ ಎರಡು ಸಾರಿ ಒಂದ್ ಹದಿನೈದು ಇಪ್ಪತ್ತು ನಿಮಿಷ ಸಮಯ ಕೊಟ್ರೆ ಸಾಕು. ನೀವು ಬೆಳಿಗ್ಗೆ ಸುಮಾರು ಏಳೆಂಟು ಗಂಟೆ ತಿಂಡಿಗಿಂತ ಮುಂಚೆ, ಸಂಜೆ ಸುಮಾರು ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ, ಅಕಸ್ಮಾತ್ ಸಮಯ ಇದ್ರೆ ಮಧ್ಯಾಹ್ನನೂ ಒಂದು ಸಾರಿ ಊಟಕ್ಕಿಂತ ಮುಂಚೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಇದನ್ನ ಅಭ್ಯಾಸ ಮಾಡ್ಕೊಳ್ಳುವುದ್ರ ಮೂಲಕ ಅತ್ಯಂತ ಸುಲಭವಾಗಿ ನಿಮ್ಮ ಮಾನಸಿಕ ವಿಶ್ರಾಂತಿಯನ್ನು ಹೆಚ್ಚಿಸಿಕೊಳ್ಳಬಹುದು. ತನ್ಮೂಲಕ ನಿಮ್ಮ ಶಾರೀರಿಕವಾದ ಆರೋಗ್ಯವನ್ನು ಹೆಚ್ಚಿಸಿಕೊಳ್ಳಲಿಕ್ಕೆ ದಾರಿಯಾಗತ್ತೆ. ನೀವು ಒಂದ್ ದಿವಸ ಎರಡು ದಿವಸ ಮಾಡಿ ನೋಡಿ. ಈ ಈ ಅಭ್ಯಾಸ ಮಾಡಿದ ನಂತರ, ಅಭ್ಯಾಸ ಮಾಡುವುದಕ್ಕಿಂತ ಮುಂಚೆ, ಅಭ್ಯಾಸ ಮಾಡಿದ ನಂತರ ನಿಮ್ಮ ಮನಸ್ಥಿತಿಯಲ್ಲಿ ಒಂದು ಸಣ್ಣ ಮಟ್ಟದ ವ್ಯತ್ಯಾಸ ಬಂದ್ರೆ, ಅಂದ್ರೆ ನಿಮ್ಗೆ ಸ್ವಲ್ಪ ವಿಶ್ರಾಂತಿ ಬಂತು ಮೊದಲಿಗಿಂತ ಅಂತ ಅನ್ಸಿದ್ರೆ ಅದು ನಿಮ್ಗೆ ಕೆಲಸ ಮಾಡ್ತಾ ಇದೆ ಅಂತ ಅರ್ಥ. ಆದ್ರೆ ಪೂರ್ಣ ಜಾಸ್ತಿ ಕೆಲಸ ಮಾಡೋದಕ್ಕೆ ಕೆಲವು ದಿವಸಗಳವರೆಗೆ ಅಭ್ಯಾಸ ಮಾಡ್ಬೇಕಂತ. ಯಾಕೆಂದ್ರೆ ಅದನ್ನ ನೀವು ಜಾಸ್ತಿ ಅಭ್ಯಾಸ ಮಾಡಿದಷ್ಟು ಜಾಸ್ತಿ ನಿಮ್ಮ ಒಳಗೆ ಆ ಒಂದು ಪ್ರಕ್ರಿಯೆಗೆ ಮನಸ್ಸು ಶರೀರ ಹೊಂದಿಕೊಳ್ತಾ ಬರುತ್ತೆ. ಆದ್ರಿಂದ ಸೊ ಅತ್ಯಂತ ಸುಲಭವಾದ ಪ್ರಕ್ರಿಯೆ ಇದು. ಜೊತೆಗೆ ನೀವು ಇನ್ನೂ ಒಂದು ಮಾಡಬಹುದು, ನನ್ನ ಮೂರು ದಿವಸದ ಮನಃಶಾಂತಿಗಾಗಿ ಯೋಗ ನಿದ್ರಾ ಕಾರ್ಯಾಗಾರ ಅಂತ ಉಚಿತವಾದ ಕಾರ್ಯಾಗಾರ ಇತ್ತು, ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ನಲ್ಲಿದೆ. ಮೂರು ದಿವಸ ಒಂದೂವರೆ ಗಂಟೆಗಳ ಕಾಲ ಆನ್ಲೈನ್ ನಲ್ಲಿ ಭಾಗವಹಿಸುವ ಮೂಲಕ ನಿಮ್ಮ ಮನಸ್ಸನ್ನ ಹೇಗೆ ಶಾಂತ ಮಾಡಿಕೊಳ್ಳೋದು, ಹೇಗೆ ಶರೀರವನ್ನು ಹೆಚ್ಚು ಆರೋಗ್ಯ ಮಾಡಿಕೊಳ್ಳೋದು ಅನ್ನೋದನ್ನ ತುಂಬಾ ಅಚ್ಚುಕಟ್ಟಾಗಿ ಆ ಕಲ್ತ್ಕೊಳ್ಳಲಿಕ್ಕೆ ದಾರಿ ಆಗತ್ತೆ. ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.